ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ಹೆಬ್ಬಾಳ್. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಹೆಚ್ಚುತ್ತಿರುವ ಶೀತಗಾಳಿ ಜ್ವರದಿಂದ ಮಕ್ಕಳು, ವೃದ್ಧರು, ಮಹಿಳೆಯರಲ್ಲಿ ನೆಗಡಿ, ಕೆಮ್ಮು, ಜ್ವರ ಉಲ್ಬಣಗೊಳ್ಳುತ್ತಿದ್ದು, ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆ ಪಡೆದುಕೊಳ್ಳಲು ಬರುತ್ತಿರುವ ರೋಗಿಗಳಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಕಳೆದೊಂದು ವಾರದಿಂದ ಶೀತಗಾಳಿ ಬೀಸುತ್ತಿರುವ ಕಾರಣ ತಾಪಮಾನದಲ್ಲಿ ಬದಲಾವಣೆಯಾಗಿದ್ದು, ಹಲವು ರೋಗಗಳಿಗೆ ಈ ವಾತಾವರಣ ಕಾರಣವಾಗುತ್ತಿದೆ. 10 ಡಿಗ್ರಿ ಸೆಲ್ಸಿಯಸ್ಗಿಂತ ತಾಪಮಾನ ಕುಸಿಯುತ್ತಿದ್ದು, ಕೆಮ್ಮು, ನೆಗಡಿ, ಜ್ವರದಿಂದ ಜನರು ಬಳಲುವಂತಾಗಿದೆ. ಮುದ್ದೇಬಿಹಾಳ ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಪರಶುರಾಮ್ ವಡ್ಡರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಚಳಿಗಾಲದ ಸಮಯದಲ್ಲಿ ಸಾರ್ವಜನಿಕರು ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಮಾಹಿತಿ ನೀಡಿದ್ದಾರೆ.
ಈ ಹವಾಮಾನದಲ್ಲಿ ಶೀತಗಾಳಿ ಇರುವುದರಿಂದ ಮುಖ್ಯವಾಗಿ ಚಿಕ್ಕ ಮಕ್ಕಳು ಮತ್ತು ಅತಿ ವಯಸ್ಸು ಆದಂಥ, ಅಂದ್ರೆ 50-60 ಮೇಲೆ ವಯಸ್ಸಿರ್ತಕ್ಕಂಥ ಜನರು ಸ್ವಲ್ಪ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತೈತಿ. ಯಾಕಂದ್ರೆ ಈ ಚಳಿಗಾಲ ಇರೋದ್ರಿಂದ ಅತಿಯಾಗಿ ನೆಗಡಿ, ಕೆಮ್ಮು, ಜ್ವರ, ಸುಸ್ತು ಮತ್ತು ಕಫದಂಥ ಲಕ್ಷಣಗಳು ಈಗ ಕಂಡು ಬರ್ತಿವೆ. ಸೊ ಅದಕ್ಕಾಗಿ ತಾವುಗಳು ಏನು ಮಾಡ್ಬೇಕಂದ್ರೆ, ಚಿಕ್ಕ ಮಕ್ಕಳಲ್ಲಿ ಸರಿಯಾಗಿ ಬಟ್ಟೆ ಹಾಕುವುದು, ಕಾಲಿಗೆ ಸಾಕ್ಸ್ ಹಾಕುವುದು, ಕ್ಯಾಪ್ ಹಾಕುವುದು, ಮತ್ತು ನೆಗಡಿ ಬಂದಂಥ ಮಕ್ಕಳು ಅಥವಾ ವಯಸ್ಕರಿಂದ ದೂರ ಇರುವಂಥದ್ದು. ಸೊ ಹಂಗೇನಾದ್ರು ಲಕ್ಷಣಗಳು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ವೈದ್ಯಕೀಯ ಚಿಕಿತ್ಸೆಯನ್ನು ಅಥವಾ ಸಹಾಯವನ್ನು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೇವೆ. ಅದೇ ರೀತಿಯಾಗಿ ದೊಡ್ಡವರಿದ್ದಾಗ ಅಥವಾ ಬೇರೆ ಬೇರೆ ಶುಗರು, BP, ಹಾರ್ಟಿನ ತೊಂದರೆಗಳು ಅಥವಾ ನಿಮೋನಿಯಾ ಅಥವಾ ಕಫ, ಅಸ್ತಮಾ ಇಂಥ ಲಕ್ಷಣಗಳಿರುವಂಥ ದೊಡ್ಡವರು ಇಂಥ ಲಕ್ಷಣ ಕಂಡು ಬಂದಲ್ಲಿ, ಕೆಮ್ಮು, ನೆಗಡಿ, ಜ್ವರ ಅಥವಾ ಸುಸ್ತು ಕಂಡು ಬಂದಲ್ಲಿ ನೇರವಾಗಿ ವೈದ್ಯರನ್ನು ಸಂಪರ್ಕಿಸಬೇಕು ಮತ್ತು ಬಿಸಿ ನೀರು, ಕಾಯಿಸಿ ಆರಿಸಿದಂಥ ನೀರುಗಳನ್ನು ಕುಡಿಯೋದ್ರಿಂದ ಇಂಥವುಗಳನ್ನೆಲ್ಲ ತಪ್ಪಿಸಬಹುದು ಅಂತ ಹೇಳ್ಬೋದು.
ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಗೆ ಸಾಮಾನ್ಯ ದಿನಗಳಲ್ಲಿ ಚಿಕ್ಕ ಮಕ್ಕಳು 20ರಿಂದ 30 ರೋಗಿಗಳು ಹೊರರೋಗಿಗಳಾಗಿ ತಪಾಸಣೆ ಮಾಡಿಸಿಕೊಂಡಿದ್ದರೆ, ಈಗ ಚಳಿಗಾಲದ ಸಮಯದಲ್ಲಿ 60ರಿಂದ 70ಕ್ಕೆ ಆ ಸಂಖ್ಯೆ ಏರಿಕೆಯಾಗಿದೆ. ದೈನಂದಿನ ತಪಾಸಣೆ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗಿದ್ದು, 600ರಿಂದ 700 ಜನರು ನಿತ್ಯ ಸರ್ಕಾರಿ ಆಸ್ಪತ್ರೆಗೆ ಬರುತ್ತಿದ್ದಾರೆ ಎಂದು ಅವರು ತಿಳಿಸಿದರು. ಚಳಿಗಾಲದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅವರು ವಹಿಸುವಂತೆ ತಿಳಿಸಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.